ಸಮಾಜಶಾಸ್ತ್ರೀಯ ಅಧ್ಯಯನದಲ್ಲಿ ಸಕ್ರಿಯರಾಗಿರುವ ಡಾಕ್ಟರ್ ವೀಣಾ ಸಂಕನಗೌಡರ ಅವರು ಧಾರವಾಡದ ಮಹಿಳಾ ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸುತ್ತಾ ಸ್ತ್ರೀ ಸಮಾಜದ ವ್ಯಕ್ತಾವ್ಯಕ್ತ ತಲ್ಲಣಗಳನ್ನು ಸಮೀಪದಿಂದ ಅವಲೋಕಿಸಿದವರು, ಅರ್ಥೈಸಿಕೊಂಡವರು, ಸಂವೇದನಾಶೀಲರು. ಮಹಿಳಾಪರ ಕಾಳಜಿಗಳನ್ನು ತಮ್ಮ ಬದುಕು ಮತ್ತು ಬರಹದಲ್ಲಿ ಬದ್ಧತೆಯಿಂದ ಅಳವಡಿಸಿಕೊಂಡಿರುವುದು ಅವರ ವ್ಯಕ್ತಿತ್ವದ ಸಂಪನ್ನತೆ. ಇಂತಹ ಮಹಿಳೆಯ ಡಾಕ್ಟರ್ ವೀಣಾ ಸಂಕನಗೌಡರವರ ಮನೆಗೆ ಇಂದು ನಾವು ನಮ್ಮ ಮಾತುಕತೆಯಲ್ಲಿ ಹೋಗಿ ಅವರ ಸಂದರ್ಶನವನ್ನು ಮಾಡಲಿದ್ದೇವೆ. ಅವರ ಬದುಕು ಮತ್ತು ಬರಹವನ್ನು ಇನ್ನಷ್ಟು ನಿಮ್ಮ ಮುಂದೆ ತೆರೆಯಲಿದ್ದೇವೆ. ಸಹೋದ್ಯೋಗಿಯಾಗಿ, ಸ್ನೇಹಿತೆಯಾಗಿ ದಶಕಗಳುದ್ದಕ್ಕೂ ಅವರೊಂದಿಗಿರುವ ನಮ್ಮ ಒಡನಾಟ, ಅವರ ಬರವಣಿಗೆಯನ್ನು ತುಂಬ ಪ್ರೀತಿ ಆಸಕ್ತಿಯಿಂದ ಗಮನಿಸುತ್ತಾ ಬಂದಿದ್ದೇವೆ. ಬಿಡಿ ಬಿಡಿ ಲೇಖನಗಳಲ್ಲಿ ಹರಿದು ಹಂಚಿ ಹೋಗಿದ್ದ ವೀಣಾ ಅವರ ವೈಚಾರಿಕ ಸಂಶೋಧನಾತ್ಮಕ ಬರಹಗಳು ಈಗ ಕೃತಿ ಸಂಕಲನಗಳಾಗಿ ಕೂಡ ನಮ್ಮ ಮುಂದೆ ಪ್ರಕಟಣೆಗೊಂಡಿವೆ. ಸಮಾಜ, ಸಂಸ್ಕೃತಿ ಮತ್ತು ಸಾಹಿತ್ಯದ ಬಹುಮುಖಿ ಆಸಕ್ತಿಗಳುಳ್ಳ ಡಾಕ್ಟರ್ ವೀಣಾ ಸಂಕನಗೌಡರವರು ತಮ್ಮ ದಶಕಗಳ ಅಧ್ಯಯನ ಅನುಸಂಧಾನದ ಹಿನ್ನೆಲೆಯಲ್ಲಿ ರಚಿಸಿರುವ ವೈವಿಧ್ಯಮಯ ಲೇಖನಗಳ ಸಂಕಲನ ನೋವು ನುಂಗಿ ನಕ್ಕವರು. ವೀಣಾ ಅವರ ವೈಚಾರಿಕ ಸ್ಪಂದನೆ ಮತ್ತು ಸೃಜನಶೀಲ ಸ್ವಭಾವಕ್ಕೆ ನಿದರ್ಶನವಾಗಿದೆ. ನೋವಿಗೆ ಹೆಣ್ಣು, ನಲಿವಿಗೆ ಗಂಡು ಎನ್ನುವ ಸಾಮಾಜಿಕ ವಾಸ್ತವ ಜೀವಂತವಾಗಿರುವುದನ್ನು ಅಧಿಕೃತವಾಗಿ ಅನಾವರಣಗೊಳಿಸಿರುವುದು ವೀಣಾ ಸಂಕನಗೌಡರವರ ನೋವು ನುಂಗಿ ನಕ್ಕವರು ಅನ್ನುವಂಥ ಒಂದು ಲೇಖನಗಳಲ್ಲಿ ನಮಗೆ ಕಂಡುಬರುತ್ತದೆ. ಮನುಷ್ಯನ ಭಾವನಾತ್ಮಕ ವ್ಯಕ್ತಿತ್ವವನ್ನು ಸದೃಢಗೊಳಿಸುವ ಕುಟುಂಬ ವ್ಯವಸ್ಥೆಯ ಆರೋಗ್ಯಕಾರಿ ನೆಲೆಯನ್ನು ಜತನವಾಗಿಸಿಕೊಳ್ಳಬೇಕೆನ್ನುವಲ್ಲಿ ವೀಣಾ ಅವರ ಸಮಚಿತ್ತದ ಚಿಂತನೆಯಿದೆ. ಇಂತಹ ಬಹುಮುಖಿ ಪ್ರತಿಭೆಯನ್ನು ಹೊಂದಿದ ಡಾಕ್ಟರ್ ವೀಣಾ ಸಂಕನಗೌಡರ ಅವರೊಂದಿಗೆ ನಾವು ಇಂದು ಮಾತುಕತೆಯನ್ನು ನಡೆಸೋಣ.
ನಮಸ್ಕಾರ ಎಲ್ಲರಿಗೂ. ನಾನು Prema Naduvinamani. ಇವತ್ತಿನ ಒಂದು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ನಾವು ನಮ್ಮ ಮಾತುಕತೆ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವು ಒಬ್ಬ ವಿಶೇಷ ಮಹಿಳೆ ಸಾಧಕಿಯನ್ನು ಸಂದರ್ಶನ ಮಾಡಲು ಹೋಗ್ತಾ ಇದ್ದೇವೆ. ಆ ಒಂದು ಮಹಿಳೆ ನಮ್ಮ ಉತ್ತರ ಕರ್ನಾಟಕ ಲೇಖಕಿಯರ ಸಂಘದ ಒಂದು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದವರು ಮತ್ತು ಪ್ರಾಚಾರ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದವರು. ಅಷ್ಟೇ ಅಲ್ಲದೆ ಇನ್ನೂ ಅನೇಕ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕ್ರಿಯಾತ್ಮಕವಾಗಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ತಮ್ಮನ್ನು ಅನೇಕ ಆಸಕ್ತಿಗಳನ್ನ, ಹವ್ಯಾಸಗಳನ್ನ ಒಡಮೂಡಿಸ್ಕೊಂಡಂಥ ಮಹಿಳೆ ಸಾಧಕಿ ಅಂದರೆ ತಪ್ಪಾಗಲಾರದು. ಅವರು ನಮ್ಮ ಒಂದು ಪ್ರೀತಿಯ ಡಾಕ್ಟರ್ ವೀಣಾ ಸಂಕನಗೌಡ ಮೇಡಮ್ ಅವರು. ಅವರನ್ನು ನಾವು ವಿಶೇಷವಾಗಿ ಇವತ್ತಿನ ಒಂದು ಮಹಿಳಾ ದಿನಾಚರಣೆಯ ಒಂದು ಅಂಗವಾಗಿ ಅವರನ್ನು ಸಂದರ್ಶನ ಮಾಡ್ತಾ ಇದ್ದೇನೆ. ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಮಾತಾಡ್ತೀನಿ. ನಿಮ್ಮ ಸಾಧನೆ ಬಗ್ಗೆ ನಾವೆಲ್ಲ ಕೇಳಿದೀವಲ್ಲ, ನಿಮ್ಮ ಒಂದು ಬಾಲ್ಯ ಜೀವನ ಹೇಗೆ ಆ, ನಡೀತು ಅಥವಾ ನಿಮ್ಮ ಬಾಲ್ಯ ಜೀವನದ ಬಗ್ಗೆ ನಮಗೆ ತಿಳಿಸ್ಕೊಡ್ರಿ.
ಹ್ಞೂ ಭಾಳಷ್ಟು ಸಾಧಕರದ ಬಗ್ಗೆ ನಾನು ತಿಳ್ಕೊಂಡಾಗ ನನಗೇನು ಗೊತ್ತಾಗ್ತದೆ ಅಂದ್ರೆ, ಭಾಳಷ್ಟು ಜನ ಕಷ್ಟದಿಂದ ಮೇಲೆ ಬಂದಿರ್ತಾರೆ.
ಹ್ಮ್ ಹ್ಮ್
ಅದು ನಿಜವಾಗ್ಲೂ ಅಪ್ರಿಸಿಯೇಟ್ ಮಾಡುವಂಥ ಸಂಗತಿನ. ಆದ್ರೆ ನನ್ನ ವಿಷಯದೊಳಗೆ ನಾನು ಹೇಳ್ಬೇಕಂತಂದ್ರೆ, ನಾನು ಬಾಲ್ಯ ಭಾಳ ಸುಖವಾಗಿ ಕಳೆದೇನೆ. ಸುಮಾರು ನೂರದೊಳಗೆ ನೂರೊಳಗೆ ಒಬ್ರಿಗಿಂತ ಸುಖವಾದ ಜೀವನ ಸಿಗ್ತದೆ ಅಂತ ನನಗೆ ಅನಿಸ್ತದೆ. ಆ ದೃಷ್ಟಿಯಿಂದ ನಾನು ಭಾಳ ಸುದೈವಿ ಅಂತ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ತಂದೆಯವ್ರು ಜಡ್ಜ್ ಇದ್ದಿದ್ದರಿಂದ ನಮಗೆಲ್ಲ ಸೌಕರ್ಯಗಳು ಇದ್ದವು. ಹಾಗಾಗಿ ನಮ್ಗೆ ಓದಲಿಕ್ಕೆ ಬರಲಿಕ್ಕೆ ಮತ್ತು ನಮ್ಮ ತಾಯಿ ಸಹಿತ ಶಿಕ್ಷಣದ, ಹೆಣ್ಮಕ್ಳ ಶಿಕ್ಷಣದ ಬಗ್ಗೆ ಭಾಳ ಎನ್ಕರೇಜ್ ಮಾಡ್ತಿದ್ರು.
ಹ್ಮ್
ಅದೊಂದು ಭಾಳ ದೊಡ್ಡ ಪುಣ್ಯದ ಕೆಲಸ ನನ್ನ ನನಗೆ ಆಗಿರೋದು ಅಂತ ಹೇಳಿ ಹೇಳ್ಬೋದು.
ಅಂದ್ರೆ ನಿಮ್ಮ ತಾಯಿಯಿಂದ ಕೊಡುಗೆ, ಶಿಕ್ಷಣದ ಒಂದು ಮಹತ್ವ.
ಹಾಂ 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 ಮಹತ್ವ.
ಹ್ಮ್
ನಮ್ಮ ತಾಯಿ ಹಗಲೆಲ್ಲ ಹೇಳ್ತಿದ್ರು, ನೋಡುವ ನಿನಗೇನು ಆಸ್ತಿ ಕೊಟ್ರೆ, ಬಂಗಾರ ಕೊಟ್ರೆ, ಬೆಳ್ಳಿ ಕೊಟ್ರೆ ಎಲ್ಲನೂ ಕಸ್ಕೋತಾರೆ ಜನ, ಆದ್ರೆ ನಿನ್ನ ಎದೆಯೊಳಗಿದ್ದಂಥ ಅಕ್ಷರ ಯಾರೂ ಕಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಿದ್ರು.
ಹ್ಮ್
ಅದನ್ನು ನಾನು ಇವತ್ತಿಗೂ ಕೂಡ ನೆನೆಸ್ತಿರ್ತೇನೆ.
ಹ್ಮ್ ಹ್ಮ್
ಉಳ್ದದ್ದು ಏನು ಅವ್ರು ಜಾಸ್ತಿ ನಮ್ಗೆ ಕೊಡ್ದಿದ್ದು ಚಿಂತಿಲ್ಲ, ಶಿಕ್ಷಣ ಕೊಟ್ಟರು, ಅದರಿಂದ ನನಗೆಲ್ಲ ಸ್ಥಾನಮಾನ ದೊರಕಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ನನ್ನ ಅನಿಸಿಕೆ.
ಹ್ಮ್ ಅಂದ್ರೆ ಈ ಸಂದರ್ಭದಲ್ಲಿ ನೀವು ಇನ್ನೊಂದು ವಿಷಯ ಹೇಳ್ತೀರಿ, ಅಂದ್ರೆ ಹೆಣ್ಣಿಗೆ ಒಂದು ಶಿಕ್ಷಣವನ್ನು ಕೊಟ್ರೆ ಆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನೋ ಒಂದು ಮಾತು ಹೇಳ್ತಾರಲ್ಲ, ಅದನ್ನ ನೀವು ಈ ಸಂದರ್ಭದಲ್ಲಿ ಹೇಳ್ತೀರಿ ಅಂದಂಗಾತು.
ಹಾಂ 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 ಅದು ಆ ರೀತಿ ನನಗೆ ಶಿಕ್ಷಣ ಕೊಟ್ಟದ್ದಕ್ಕೆ ನಾನು ನನ್ನ ಮಕ್ಕಳಿಗೆಲ್ಲ ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಯಿತು.
ಹ್ಮ್
ಅವ್ರನ್ನ ಒಳ್ಳೆಯ ರೀತಿಯಿಂದ ಬೆಳೆಸಿ, ಒಳ್ಳೆಯ ಸಂಸ್ಕಾರ ಕೊಟ್ಟು ಬೆಳೆಸಲಿಕ್ಕೆ ಸಾಧ್ಯ ಆಯಿತು.
ಹ್ಮ್
ಇವತ್ತಿಗೂ ಕೂಡ ಅವರು ನನಗೆ ಅಗದಿ ಒಳ್ಳೆಯ ಮಕ್ಕಳಾಗಿ ಇರೋದನ್ನು ನಾವು ಗಮನಿಸ್ತೀವಿ.
ಮೇಡಮ್, ನಿಮ್ಮ ಬಾಲ್ಯ ಜೀವನದ ಬಗ್ಗೆ ನಾವು ಈಗೆಲ್ಲ ತಿಳ್ಕೊಂಡಿವಿ.
ಹಾಂ
ಈಗ ನಿಮ್ಮ ಒಂದು ಶಿಕ್ಷಣದ ಬಗ್ಗೆ ನನಗೆ ತಿಳಿಸ್ಕೊಡ್ರಿ.
ಹಾಂ ನಂದು ಶಿಕ್ಷಣದ ಬಗ್ಗೆ ಹೇಳ್ಬೇಕಂತಂದ್ರೆ, ಯಾವುದೋ ಒಂದೇ ಊರೊಳಗೆ ನಾನು ಕಲೀಲಿಲ್ಲ. ಯಾಕಂದ್ರೆ ನಮ್ಮ ತಂದೆಯವ್ರು ಮೂರು ಮೂರು ವರ್ಷಕ್ಕೆ ಟ್ರಾನ್ಸ್ಫರ್ ಆಗಿ ಬೇರೆ ಬೇರೆ ಕಡೆ ಹೋಗ್ತಿದ್ರಲ್ಲ.
ಹ್ಮ್
ಹಾಗಾಗಿ ನಂದು ಹೈಸ್ಕೂಲ್ ಎಜುಕೇಷನ್ ತನಕನೂ ಹುಬ್ಬಳ್ಳಿ, ಧಾರವಾಡ, ಹುಣಸೂರು, ಚಿಕ್ಕೋಡಿ ಹಿಂಗೆ ಬೇರೆ ಬೇರೆ ಊರೊಳಗಾಯ್ತು.
ಹ್ಮ್
ಆಮೇಲೆ ಇಲ್ಲಿ ಧಾರವಾಡಕ್ಕೆ ಬಂದ ಮೇಲೆ ಕರ್ನಾಟಕ ಕಾಲೇಜಿನೊಳಗೆ ಬಿ ಎ ಮತ್ತು ಕರ್ನಾಟಕ ಯೂನಿವರ್ಸಿಟಿ ಒಳಗೆ ಎಮ್ ಎ, ಮುಂದೆ ಎಂಟು ವರ್ಷದ ಗ್ಯಾಪ್ ಮೇಲೆ ಪಿ ಎಚ್ ಡಿ ಕರ್ನಾಟಕ ಯೂನಿವರ್ಸಿಟಿಯಿಂದ ಮಾಡಿಕೊಂಡೆ.
ಹ್ಮ್ ಪಿ ಎಚ್ ಡಿ ಒಳಗೆ ನೀವು ಯಾವ ಸಬ್ಜೆಕ್ಟ್ ತಗೊಂಡಿದ್ರಿ?
ನಂದು ಸೋಷಿಯಾಲಜಿ ಇರೋದ್ರಿಂದ ಚೈಲ್ಡ್ ಲೇಬರ್, ಅದರದ್ದು title child labour in Karnataka a sociological study ಅಂತ ಹೇಳಿ ಆ ಟೈಟಲ್.
ಹ್ಮ್ ಹ್ಮ್ ಅಂದ್ರೆ ಪಿ ಎಚ್ ಡಿ ಮಾಡುವಾಗ ನೀವು ಅಂದ್ರೆ ಅದನ್ನ ಪ್ರಾಕ್ಟಿಕಲ್ ಆಗಿ ಆ, ಕಾರ್ಮಿಕರ ಬಗ್ಗೆ ಇದನ್ನ ಮಾಡಿದ್ರಿ.
ಹಾಂ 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 ನಂದು ಪೂರಾ ಪ್ರೈಮರಿ ಡಾಟಾ ಅಂದ್ರೆ ಮೂಲ ಇದ್ರ ಬಗ್ಗೆ, ಇದ್ರ ಮೇಲೆ ಅಂದ್ರೆ ನಾವ ನೇರವಾಗಿ ಹೋಗಿ ಅವ್ರ ಹತ್ರ ಮಾತಾಡಿ ಆ ಹೋಟೆಲ್ ಹೋಟೆಲ್ ಬಾಯ್ಸ್ ಬಗ್ಗೆ ಮಾಡೀನಿ.
ಹ್ಮ್ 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 ಹ್ಮ್
ಹೋಟೆಲ್ ಬಾಯ್ಸಿಗೆ ಪ್ರತಿ ಸಂಡೇ ಅವರು ಸೂಟಿ ಇರ್ತಿತ್ತಲ್ಲ, ಹೋಟೆಲ್ ಬಾಯ್ಸಿಗೆ ಹೋಗಿ ಭೇಟಿಯಾಗಿ ಅವ್ರನ್ನ ಮಾತಾಡಿಸಿ ಅವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳ್ಕೊಂಡು ಕ್ವಶನ್ ತಿಳ್ಕೊಂಡು ಬಂದು ಅದ್ರ ಆಧಾರದ ಮೇಲೆ ಅದರಿಂದ ಪಿ ಎಚ್ ಡಿ ಮಾಡಿದೆ.
ಹ್ಮ್ ಹ್ಮ್ ಹೌದಾ? ಹಾಂ ಹಾಂ. ಅವಾಗ ನೀವು ಸಾಕಷ್ಟು ಬಾಲ ಕಾರ್ಮಿಕರ ಬಗ್ಗೆ ಅಂದ್ರೆ ನೀವು ಅವ್ರ ಭೇಟಿಯಾಗಿರ್ಬೋದು, ನೋಡಿದಿರಿ, ಮಾತಾಡ್ಸಿದ್ರಿ.
ಹೌದು ಹೌದು ಹೌದು.
ಹಾಂ ಹಾಂ. ಅದಾದ್ಮೇಲೆ ಅಂದ್ರೆ ಅವ್ರ ಬಗ್ಗೆ, ಜೀವನದ ಬಗ್ಗೆ ನೀವು ಡಾಟಾ ಎಲ್ಲ ಕಲೆಕ್ಟ್ ಮಾಡಿ ಕೊಟ್ರಿ.
ಹಾಂ, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೆಂಗಿರ್ತೈತಿ, ಯಾಕೆ ದುಡಿಯಾಕೆ ಬಂದಾರ, ಅವ್ರದ್ದು ಇಲ್ಲಿ ಪರಿಸ್ಥಿತಿ ಹೆಂಗೈತಿ ಹೋಟೆಲ್ನೊಳಗೆ ಅವ್ರು ಇರೋದಕ್ಕೆ ಕಾರ್ಮಿಕರಾಗಿ, ಇಂಥವೆಲ್ಲ ಬೇರೆ ಬೇರೆ ಚಾಪ್ಟರ್ ವೈಸ್ ಬರ್ಕೊಂತ ಹೋಗೋದು.
ಹಾಂ. ಹ್ಮ್. ಹ್ಮ್. ಹಾಂ ಹಾಂ ಹಾಂ. ಅಂದ್ರೆ ಅವಾಗಿನ ಕಾಲದಾಗನು ಅಂದ್ರೆ ಅವಾಗ ಮಹಿಳೆ ಅಂದ್ರೆ ಇದನ್ನೆಲ್ಲ ಮಾಡಾಕ ಪ್ರಾಕ್ಟಿಕಲ್ ಆಗಿ ಹೋಗ್ತಿದ್ರಿ ಅವಾಗ.
ಹ್ಞೂ,
ಹಂಗಾರೆ ನಿಮ್ಮ ಮನೆಯವ್ರು ನಿಮ್ಮ ಜೊತೆಗೆ ಬರ್ತಿದ್ರು.
ಹೌದು ಹೌದು ಹೌದು.
ಹ್ಮ್.
ಮೊದಲು ಮೊದಲ ಪ್ರಾರಂಭದೊಳಗೆ ನೌಕರಿ ಗಿಕ್ರಿ ಮಾಡೋದು ಬೇಡ ಅಂಥೇಳಿ ಅವ್ರಿಗೆ ಅನಿಸ್ತಿತ್ತು, ಅಥವಾ ಹೆಣ್ಮಕ್ಳು ಹೊರಗೆ ಹೋಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ನಾಗ ಇದ್ರು ಅವರು. ಬಟ್ ಆಮೇಲೆ ಒಮ್ಮೆ ಅವ್ರಿಗೆ ಗುರುತಾಯ್ತಲ್ಲ, ಈಕೆ ಮನೆ ಬಗ್ಗೆ ಅಲಕ್ಷ್ಯ ಮಾಡೋದಿಲ್ಲ ಅನ್ನೋದು ಗೊತ್ತಾದ್ಮೇಲೆ, ಆ ಕಾನ್ಫಿಡೆನ್ಸ್ ಬಂದಮೇಲೆ ನಾನು ಪಿ ಎಚ್ ಡಿ ಮಾಡ್ಲಿಕ್ಕೆ ಎನ್ಕರೇಜು ಮಾಡಿದರು.
ಹ್ಮ್. ಹ್ಮ್.
ಮತ್ತು ನನ್ನ ಮಕ್ಕಳು, ನನ್ನ ನಮ್ಮ ಮನೆಯವರು ಎಲ್ಲರೂ ಕೂಡ ಜೊತೆಗೆ ಬರ್ತಿದ್ರು.
ಹ್ಮ್. ಹ್ಮ್.
ನಂದು ಡಾಕ್ಟ್ರೇಟು ಮತ್ತು ನನ್ನ ಮಗಳದು ಡಾಕ್ಟ್ರ್ ಡಿಗ್ರಿ ಒಟ್ಟಿಗೆ ಬಂತು ನೋಡಿರಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದೇನ್ರಿ? ಹಾಂ ಹಾಂ ಹಾಂ. ಮೇಡಮ್, ಅಂದ್ರೆ ನೀವೀಗ ಪಿ ಎಚ್ ಡಿ ಮಾಡಿದ್ರ ಬಗ್ಗೆ ನಮ್ಗೆ ಹೇಳಿದ್ರಲ್ಲ, ಈ ಪಿ ಎಚ್ ಡಿ ಮಾಡುವಾಗ ನಿಮ್ಗೆ ಅಂದ್ರೆ ಯಾವ ರೀತಿ ನಿಮ್ಮ ಮನೆಯವ್ರ ಸಹಕಾರದಿಂದ ಆಯ್ತಂತ ಹೇಳಿದ್ರಲ್ಲ, ಅದಕ್ಕೆ ಅದ್ರ ಬಗ್ಗೆ ನನಗೆ ಸ್ವಲ್ಪ ಹೇಳ್ಕೊಡ್ರಿ.
ಹಾಂ ಹಾಂ ಹಾಂ. ಮೊದ್ಲು ಮದುವೆ ಆದ ಕೂಡಲೇ ನಮ್ಮ ಮನೆಯವರು ಗೌಡ್ರ ಫ್ಯಾಮಿಲಿಯವರು ಇರೋದ್ರಿಂದ ಅವರಿಗೆ ಹೆಣ್ಮಕ್ಳು ಹೊರಗೆ ಹೋಗೋದು, ಹೆಣ್ಮಕ್ಳು ಹೆಚ್ಚಿಗೆ ಕಲಿಯೋದು, ಹೆಣ್ಮಕ್ಳು ನೌಕರಿ ಮಾಡೋದು ಇದೆಲ್ಲ ಸೇರ್ತಿದ್ದಿದ್ದಿಲ್ಲ.
ಹ್ಮ್.
ಹಾಗಾಗಿ ಎಂಟು ವರ್ಷ ತನಕ ನನಗೆಲ್ಲೂ ಹೋಗ್ಲಿಕ್ಕೆ ಕೊಡಲಿಲ್ಲ. ಮುಂದೆ ಅವ್ರಿಗೆ ಅನಿಸ್ತು, ಈಕೆ ಹೊರಗೆ ಹೋದರೂ ಸಹಿತ ಕುಟುಂಬದ ಬಗ್ಗೆ ಅಲಕ್ಷ್ಯ ಮಾಡೋದಿಲ್ಲ, ಕಾಳಜಿ ತಗೋತಾಳ ಅನ್ನೋ ಕಾನ್ಫಿಡೆನ್ಸ್ ಬಂದಮೇಲೆ ಅವರು ನನಗೆ ಪಿ ಎಚ್ ಡಿ ಮಾಡಲಿಕ್ಕೆ ಎನ್ಕರೇಜು ಮಾಡಿದರು. ಮತ್ತು ಅವರು ಮಕ್ಕಳು ಎಲ್ಲರೂ ಕೂಡ ನನ್ನ ಜೊತೆಗೆ ಎಷ್ಟೋ ಸಲ ಡಾಟಾ ಕಲೆಕ್ಷನ್ ಮಾಡಕ್ಕೆ ಹೋದಾಗ ಬರ್ತಿದ್ರು. ಅಂದರೆ ನಂದು ಪ್ರೈಮರಿ ಡಾಟಾ ಮೇಲೆ ಬೇಸ್ಡ್ ಐತಿ P H D thesis.
ಹ್ಮ್ ಹಾಂ.
So ಅವಾಗೆಲ್ಲ ಬರ್ತಿದ್ರು ಹೋಟೆಲ್ಗೆಲ್ಲ ಹೋಗಿ ಹೋಗಿ ವಿದ್ಯಾರ್ಥಿಗಳನ್ನ, ಅಲ್ಲಿ ಕೆಲಸ ಮಾಡೋ ಹುಡುಗರನ್ನ ಮಾತಾಡಿಸಿ ಅವ್ರ ಕಡೆ ಎಲ್ಲ ಕ ಇನ್ಫಾರ್ಮೇಷನ್ ತೊಗೊಂಡು ಎಲ್ಲ ಮಾಡಿ ಬರ್ತಿದ್ದೆ. ಅವಾಗೆಲ್ಲ ಬರ್ತಿದ್ರು ಅವರು.
ಆ, ಅದೇ ಮಗಳೂನು ಪಿ ಎಚ್ ಡಿ ಮಾಡ್ಯಾಳ ನಿಮ್ದು?
ಮಗಳು ಡಾಕ್ಟ್ರು, ಆಕೆ ಹೋಮಿಯೋಪತಿ ಡಾಕ್ಟ್ರು.
ಹ್ಮ್ ಹ್ಮ್ ಹ್ಮ್. ಹೌದಾ? ಹಾಂ ಹಾಂ.
ಆಕೆ ಯಾವಾಗ ಡಾಕ್ಟ್ರ್ ಆದ್ಲು ಆವಾಗ ನಾನು ಡಾಕ್ಟ್ರ್ ವೀಣಾ ಆದೆ.
<laughs> ಅಂದ್ರೆ ಆ ರೀತಿ ನೀವು ಡಾಕ್ಟರ್ ಇಬ್ಬರಿಗೂ ಸಿಕ್ತು ಅಂತ ಹೇಳಿದ್ರಿ.
ಹಾಂ ಹ್ಞೂ ಹಾಂ ಹಾಂ
ಓಕೆ ಓಕೆ. ಈಗ ಪಿ ಎಚ್ ಡಿ ಇದ ಆಯ್ತಲ್ಲ, ಇದಾದ ನಂತರ ನಿಮ್ದು ವೃತ್ತಿ ಜೀವನ ಶುರು ಆಯ್ತಾ ಹೇಗೆ?
ಹಾಂ ಇಲ್ಲ, ವೃತ್ತಿ ಜೀವನ ನಂದು ಮದುವೆಯಾಗಿ ಎಂಟು ವರ್ಷದ ಮೇಲೆ ನಾನು ಕಲಸು ಕಲ್ ಮೊದಲ ಮದುವೆಗಿಂತ ಮೊದಲೂ ನಾನು ಎರಡು ವರ್ಷ ನೌಕರಿ ಮಾಡಿದ್ದೆ. ಅಂದ್ರೆ ಕಲಿಯೋದು ಆದ ತಕ್ಷಣ ನನ್ನ ಎಜುಕೇಷನ್ ಮುಗಿತು.
ಮಾಡಿದ್ರಿ.
ಎಮ್ ಇಪ್ಪತ್ತೆರಡು ವರ್ಷಕ್ಕೆ ನಂದು ಎಮ್ ಎ ಮುಗೀತು.
ಹ್ಮ್.
ಆವಾಗ ಗುಲ್ಬರ್ಗಾಕ್ಕೆ ಹೋಗಿ ಅಲ್ಲಿ ಕಾಲೇಜ್ನೊಳಗೆ ನಾನು ಲೆಕ್ಚರರ್ ಅಂತ ವರ್ಕ್ ಮಾಡ್ತಿದ್ದೆ.
ಹ್ಮ್.
ಒಂದು ವಿಶೇಷತೆ ಹೇಳೋದಂತಂದ್ರೆ, ನಾನು ಅವಾಗ ವರ್ಕ್ ಮಾಡುವಾಗ ನನ್ನ ವಿದ್ಯಾರ್ಥಿಗಳೇ ನನಗಿಂತ ದೊಡ್ಡವರಿದ್ದರು, ಆದರೂ ಭಾಳ ಗೌರವ ಕೊಡ್ತಿದ್ರು, ಭಾಳ ಖುಷಿ ಅನಿಸ್ತಿತ್ತು ಕಲಿಸ್ಲಿಕ್ಕೆ. ಆಮೇಲೆ ಅದಾದಮೇಲೆ ಹುಬ್ಳಿಗೆ ಬಂದು ಹುಬ್ಳಿ ಒಳಗೆ ನೌಕರಿ ಮಾಡ್ಲಿಕ್ಕೆ ಮೂರು ಸಾವಿರ ಮಟ್ಟ ವುಮೆನ್ಸ್ ಕಾಲೇಜ್ನೊಳಗೆ.
ಹ್ಮ್.
ಅದಾದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ಎಂಟು ವರ್ಷ ಮತ್ತೆ ಗ್ಯಾಪ್ ಆಯಿತು.
ಹ್ಮ್. ಅವಾಗ ನೌಕರಿ ಬಿಟ್ರಿ.
ಹಾಂ ಹಾಂ ನೋಡ್ಕೊಳ್ಳಿ.
ಆ ಮಕ್ಕಳ ಎಲ್ಲ ಅದು ಮಕ್ಕಳನ್ನ ನೋಡ್ಕೊಳ್ಳೋದು ಅಂತಂದ್ರೆ ಮಹಿಳೆಗೆ ಅಂದ್ರೆ ತನ್ನ ವೈಯಕ್ತಿಕ ಬದುಕಿಗಿಂತ ಒಂದು ಮಕ್ಕಳು ಅದನ್ನ ಬಹಳ ಮುಖ್ಯ ಅಂತ ಆಯ್ತು ಅಂತ ಹೇಳಿ, ಅವ್ರ ಬೆಳವಣಿಗೆ, ಅವಳ ಪೋಷಣೆ ಮಾಡೋದು ಮುಖ್ಯ ಆಯ್ತು ಅಂತ ಹೇಳಿ.
ಹಾಂ ಹೌದು ಹೌದು. ಮತ್ತು ಮತ್ತು ನಾನು ಯಾವಾಗಲೂ ಮನೆ ಗೆದ್ದು ಮಾರು ಗೆಲ್ಲು ಅನ್ನೋ ತತ್ವದೊಳಗೆ ನಂಬಿಕೆ ಇಟ್ಟಕಿ.
ಇದಾದ ನಂತರ ಹ್ಮ್ ಹ್ಮ್.
ಅದಕ್ಕೆ ಫಸ್ಟ್ ಪ್ರಿಫರೆನ್ಸು ಕುಟುಂಬ ಚೆನ್ನಾಗಿರಬೇಕು, ಆಮೇಲೆ ನಂದು ವೈಯಕ್ತಿಕ ಬೆಳವಣಿಗೆ ಅಂಥೇಳಿ ನಾನು ಅದಕ್ಕೆ ಹೆಚ್ಚಿಗೆ ಇಂಪಾರ್ಟೆನ್ಸ್ ಕೊಟ್ಟೆ.
ಹ್ಮ್.
ಆಮೇಲೆ ಎಂಟು ವರ್ಷ ಆದಮೇಲೆ ಮತ್ತೆ ಪಾರ್ಟ್ ಟೈಮ್ ನೌಕರಿ ಹಂಗೆಲ್ಲ ಶುರುವಾಯ್ತು.
ಹ್ಮ್ ಹ್ಮ್.
ಆಮೇಲೆ ಪಿ ಜಿ ಸೆಂಟರ್ ಬೆಳಗಾವಿನೊಳಗೆ ಮೂರು ವರ್ಷ ಮಾಡಿದೆ.
ಮಾಡಿದ್ರಿ. ಹ್ಮ್.
ಅದಾದಮೇಲೆ ಧಾರವಾಡಕ್ಕೆ ಬಂದು ಇಲ್ಲೇ ಇಲ್ಲೇ ಹುರ್ಕಡ್ಲಿ ಕಾಲೇಜ್ನೊಳಗೆ ಕಾಲೇ ಕೆಲಸ ಮಾಡಿ ಪ್ರಾರಂಭ ಮಾಡಿದೆ. ಅಲ್ಲಿ ಹುರ್ಕಡ್ಲಿ ಕಾಲೇಜ್ನೊಳಗೆ ಹನ್ನೆರಡು ವರ್ಷ ಸರ್ವಿಸ್ ಮಾಡೀನಿ. ಅದರೊಳಗೆ ಒಂಬತ್ತು ವರ್ಷ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡೀನಿ.
ಅಂದ್ರೆ ಮೊದಲು ಉಪನ್ಯಾಸಕಿ ಆಗಿ ಸೇರ್ಕೊಂಡ್ರಿ, ಆಮೇಲೆ ನೀವು ಪ್ರಾಚಾರ್ಯರಾದ್ರಿ.
ಹಾಂ ಹಾಂ ಹಾಂ
ಪ್ರಾಚಾರ್ಯರಾಗಿ ಕೆಲಸವನ್ನು ಮಾಡ್ತಾ ಇರ್ಬೇಕಾದ್ರೆ ನಿಮಗ ಅಂದ್ರೆ ಎದುರಾದ ಸಮಸ್ಯೆಗಳು ಏನಾದ್ರು ಇದ್ದುವಾ ಅಂದ್ರ?
ಹಾಂ ಯಾಕಂದ್ರೆ ಇದು ನಾವು ಹೊಸದಾಗಿ ಪ್ರಾರಂಭ ಮಾಡಿದ ನಾವ ನಾವ ಅಡಿಪ ಅಡಿಗಲ್ಲು ಅದಕ್ಕೆ ಕಾಲೇಜಿಗೆ. ಆ ಕಾಲೇಜ್ ಪ್ರಾರಂಭ ಆದಾಗಲೇ ನಾನು ಸೇರಿಕೊಂಡಿದ್ದೆ.
ಹ್ಮ್.
ಸೊ ಅದಕ್ಕೆ ಆ ಕಾಲೇಜನ್ನು ಬೆಳೆಸುವಂಥ ಪೂರ್ಣ ಜವಾಬ್ದಾರಿ ನಮ್ಮ ಮೇಲಿತ್ತು.
ಹ್ಮ್.
ಏನೂ ಇಲ್ಲದಂಥ ಸ್ಥಿತಿಯಿಂದ ಅದಕ್ಕೆ ಸ್ವಂತ ಕಟ್ಟಡ ಬಂತು. ಆಮೇಲೆ ಗ್ರ್ಯಾಂಟಿನ್ ಏಡಿಗೆ ಬಂದ್ವಿ. ಆಮೇಲೆ ಸಿಲೆಬಸ್ ಕರ್ನಾಟಕ ಯೂನಿವರ್ಸಿಟಿ ಸಿಲೆಬಸ್ ಬದಲಿ ಮಹಿಳಾ ಯೂನಿವರ್ಸಿಟಿದು ಸಿಲೆಬಸ್ ಆ್ಯನ್ಯುವಲ್ ಸಿಸ್ಟಮ್ ಬದಲಿ ಸೆಮಿಸ್ಟರ್ ಸಿಸ್ಟಮ್ ಬಂತು. ಕರ್ನಾಟಕ ಯೂನಿವರ್ಸಿಟಿಯಿಂದ ಮಹಿಳಾ ಯೂನಿವರ್ಸಿಟಿಗೆ ನಮ್ಮದು ಶಿಫ್ಟ್ ಆಯಿತು. ಹಿಂಗೆ ಭಾಳ. ಆಮೇಲೆ ಟು ಎಫ್ ಟ್ವೆಲ್ ಬಿ ಅಂದರೆ U G C U G C grant ಬಂತು.
hmm.
ಅಲ್ಲಿ ತನಕ ನಾವೆಲ್ಲ ಪಗಾರ ಇಲ್ದಾನೆ ಕೆಲಸ ಮಾಡ್ತಿದ್ವಿ.
ಹೌದು. ಹ್ಮ್.
ಆಮೇಲೆ ನಾನು ಪ್ರಯತ್ನ ಮಾಡಿದ ಮೇಲೆ ಗ್ರ್ಯಾಂಟ್ ಬಂತು. ಆಮೇಲೆ ಆ ಹಣದಿಂದ ಮೇಲೆ ಬಿಲ್ಡಿಂಗ್ ಕಟ್ಸಿದ್ವಿ, ಆ ಹಣದಿಂದ ಧ್ಯಾನ ಮಂದಿರ ಕಟ್ಸಿದ್ವಿ, ಜಿಮ್ ಮಾಡಿಸಿದ್ವಿ. ಹಿಂಗೆ ಬಹಳಷ್ಟು ಬೆ ಲೈಬ್ರರಿ ಮಾಡಿದ್ವಿ.
ಓ. ಹ್ಮ್.
ಹಿಂಗೆ ಬಹಳಷ್ಟು ಬೆಳವಣಿಗೆಗಳು ಆದವು.
ಅಂದ್ರೆ ಅದು ಮಹಿಳಾ ಕಾಲೇಜ್ ಹೌದಲ್ರಿ ಮೇಡಮ್?
ಹೌದು ಹೌದು,
ಅಂದ್ರೆ ಮಹಿಳೆಯರಿಗೆ ಅಂದ್ರೆ ಹಾ, ಓಕೆ ಓಕೆ.
ಮಹಿಳೆಯರಿಗಾಗಿ ಜಿಮ್. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಜೀವನದಲ್ಲಿ ಅಂದ್ರೆ ಮಹಿಳೆಯರಿಗಾಗಿನೇ ಒಂದು ವಿಶೇಷತೆ ಸ್ಥಾನ ಇದೆ.
ಹೌದು ಹೌದು ಹೌದು.
ಅದು ಮಹಿಳೆಯರಿಗಾಗಿ ನೀವು ಕೆಲಸ ಮಾಡ್ಕೊಂಡು ಬಂದಿರಿ ಅಂದಂಗಾಯ್ತು.
ಹಾಂ ಹಾಂ ಹೌದು.
ಈಗ ನೀವು ಇದು ವೃತ್ತಿ ಜೀವನ ಆರಂಭದ ಬಗ್ಗೆ ಹೇಳಿದ್ರಿ, ಇದಾಯ್ತು.
ಹ್ಞೂ
ಇದರ ನಡುವೆ ನೀವು ನಾವೆಲ್ಲ ಕೇಳಿವಿ, ನೀವು ಪುಸ್ತಕಗಳನ್ನು ಬರೀತೀರಿ, ನಾಟಕಗಳನ್ನು ಬರೀತೀರಿ, ಸಾಕಷ್ಟು ನಾಟಕಗಳ ಪ್ರಕಟಣೆ ಆಗಿವೆ.
ಹಾಂ ಹೌದು ಹೌದು.
ಈ ಸಾಹಿತ್ಯದ ಒಂದು ಪಯಣ ಶುರುವಾಗಿದ್ದು ಅದಕ್ಕೆ ನಿಮಗೆ ಪ್ರೇರಣೆ ಯಾರು?
ಹಾಂ, ಸಾಹಿತ್ಯದ ಪಯಣ ಪ್ರಾರಂಭ ಆಗಿದೆ ಅಂದ್ರೆ ಹೈಸ್ಕೂಲ್ನೊಳಗೂ ಸ್ವಲ್ಪ ಕವನಗಳನ್ನು ಮ್ಯಾಗ್ಝಿನ್ದೊಳಗದು ಬರೆಯೋದು ಅದು ಮಾಡ್ತಿದ್ದೆ.
ಹ್ಮ್.
ಆಮೇಲೆ ಅದಾದಮೇಲೆ ಕಾಲೇಜ್ ಲೆವೆಲ್ಗೆ ಬಂದಮೇಲೆ, ಯೂನಿವರ್ಸಿಟಿ ಲೆವೆಲ್ಗೆ ಬಂದಮೇಲೆ ಬರವಣಿಗೆ ಕೆಲಸ ಮಾಡ್ತಿದ್ದೆ. ಆಮೇಲೆ ಒಂದು ತುಮುಲ ಅಂತಕ್ಕಂಥ ಒಂದು ಕಥೆ ಪ್ರಜಾವಾಣಿ ಒಳಗೆ, ಆಮೇಲೆ ನಗರೀಕರಣ ಅಂತಕ್ಕಂಥ ಒಂದು ಸಂಶೋಧನಾತ್ಮಕ ಲೇಖನ ಉದಯವಾಣಿ ಒಳಗೆ ಪ್ರಕಟ ಆದವು.
ಹ್ಮ್.
ಇದು ಆದಮೇಲೆ ನನ್ನ ಮದುವೆ ಆಯ್ತು.
ಹ್ಮ್.
ಮದುವೆ ಆದಮೇಲೆ ಹೆಚ್ಚು ಸಾಹಿತ್ಯದೊಳಗಾಗಲಿ ಬರವಣಿಗೆ ಕಡೆ ನನಗೆ ಹೆಚ್ಚಿಗೆ ಗಮನ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್.
ಆದರೂ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತಿದ್ದೆ. ಅಂದರೆ ನಮ್ಮ ನನ್ನ ನಮ್ಮ ಮನೆಯವ್ರದ್ದು ಊರು ಹಳ್ಳಿ.
ಹ್ಮ್.
ಆ ಹಳ್ಳಿಗೆ ನಾನು ಹೋಗೋ ಸಂದರ್ಭ ಬರ್ತಿತ್ತು. ಹೋದಾಗ ನಾನು ಏನು ಮಾಡ್ತಿದ್ದೆ ಅಂದರೆ ಅಲ್ಲಿ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಅವ್ರ ಅವ್ರ ಬಾಯಿಂದ ಒಡಪುಗಳನ್ನೆಲ್ಲ ಕೇಳಿಸ್ಕೊಂಡು ಅದನ್ನೆಲ್ಲ ಕೇಳಿ ಅದನ್ನು ಬರೆದು ಮಲ್ಲಿಗೆ ಮುಡಿದಂಗೆ ಒಡಪಿನ ಬಂದ ಅಂತಕ್ಕಂಥ ಒಂದು ಲೇಖನ ಬರೆದೆ.
ಹ್ಮ್. ಹ್ಮ್.
ಆ ಲೇಖನ ಮಯೂರದ ಮುಖಪುಟದ ಮೇಲೆ ಮುಖಪುಟ ಚಿತ್ರ ಆಗಿ ಪ್ರಕಟ ಆಯಿತು.
ಬ ಹ್ಮ್ ಹ್ಮ್. ಮಲ್ಲಿಗೆ ಮುಡ್ದಂಗ ಒಡಪಿನ ಬಂದ.
ಈ ಒಡಪಿನ ಬಂದ. ಹಾಂ ಅದಾದಮೇಲೆ ಇನ್ನೂ ಒಂದು ಏನು ಮಾಡ್ತಿದ್ದೆ ಅಂದ್ರೆ, ನಮ್ಮ ಅಕ್ಕಪಕ್ಕದೊಳಗೆ ಇರ್ತಕ್ಕಂಥ ಹೆಣ್ಮಕ್ಳೊಳಗೆ ಭಾಳಷ್ಟು ಟ್ಯಾಲೆಂಟೆಡ್ ಇದ್ದರು. ಅವರಿಗೆ ನಾಟಕ ಮಾಡೋದು ಅದೆಲ್ಲ ಆ ಒಂದು ಕಲೆ ಅವರೊಳಗೆ ಹುದುಗಿತ್ತು.
ಹ್ಮ್.
ಅದನ್ನು ಹೊರಗೆ ತೆಗಿಯಲಿಕ್ಕೆ ನಾನೇನು ಮಾಡಿದೆ ಅಂತಂದ್ರೆ, ಅವರಿಗೆಲ್ಲ ನಾಟ್ ನಾನೇ ಸ್ವತಃ ನಾಟಕಗಳನ್ನು ಬರೆದು ಅವ್ರನ್ನೆಲ್ಲ ನಾಟಕ ಮಾಡೋದು ಹೆಂಗಂತ ಕಲಿಸಿ, ಆಮೇಲೆ ಆಕಾಶವಾಣಿ ಒಳಗೆ ಅವ್ರದ್ದು ಆ ನಾಟಕಗಳನ್ನು ಪ್ರಸಾರ ಮಾಡುವಂಥ ಅವಕಾಶವನ್ನು ಒದಗಿಸ್ಕೊಂಡು ಮ ಭಾಳಷ್ಟು ನಾಟಕಗಳನ್ನು ಆ ರೀತಿ ಮಾಡಿಸೀನಿ.
ಹ್ಮ್. ಹ್ಮ್ ಹ್ಮ್. ಓ ಹೋ ಹೋ ಹೋ.
ಆವಾಗ ನನಗೆ ಗುರ್ತಾತು ಹೆಣ್ಮಕ್ಳೊಳಗೆ ಎಷ್ಟು ನಾಟಕ ಮಾಡುವಂಥ ಕಲೆ ಎಷ್ಟು ದೊಡ್ಡ ಪ್ರಮಾಣದೊಳಗೆ ಇರ್ತದಲ್ಲ ಅನ್ನೋದು ನನಗೆ ಅರಿವಾಯ್ತು ಆವಾಗ.
ಎಷ್ಟು ಹಾಂ. ಈಗೂ ಕೂಡ ನೀವು ಮಹಿಳಾ ಮಂಡಳಗಳಿಗೆ ಯಾವಾಗೋ ಒಂದ್ಸರಿ ನಾಟಕ ಮಾಡಿದ್ದೆ ನಾನು ಎಲ್ಲೋ ಕೇಳಿದೆ, ನಾ ನಾಟಕಗಳನ್ನು ಮಾಡೋದು.
ಹಾಂ, ನಮ್ಮ ಉತ್ತರ ಕರ್ನಾಟಕ ಲೇಖಕಿಯರ ಸಂಘದೊಳಗೆ ಈ ಕಂದೀಲ್ ಸಾಲಿ ಅನ್ನೋಂಥ ನಾಟಕ ಒಂದು ಇದು ಆಯಿತು.
ಹ್ಮ್.
ಆಮೇಲೆ ಇನ್ನೊಂದು ಮಹಿಳಾ ಮಂಡಳ ಐತಿ, ಅಲ್ಲಿ ಅವರು ಕೂಡ ಈ ನಾಟಕವನ್ನು ಮಾಡಿದರು. ಭಾಳ ಪಾಪ್ಯುಲರ್ ಆಯಿತು, ಎಲ್ಲರೂ ಭಾಳ ಲೈಕ್ ಮಾಡಿದರು.
ಹಾಂ, ಇದೆ ಕಂದಿಲ ಸಾಲಿ.
ಹಾಂ, ಕಂದೀಲ್ ಸಾಲಿ ಅನ್ನೋಂಥ ನಾಟಕ.
ಹಾಂ. ಹಾಂ.
ಕಂದೀಲ್ ಸಾಲಿ ಅಂತಂದ್ರೆ, ಕಂದೀಲ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗಿನ ಮಂದಿಗೆ ಗೊತ್ತಿಲ್ಲ, ಲ್ಯಾಂಟೆನ್ ಅಂತಾರಲ್ಲ ಅದು.
ಅಲ್ಲ,
ಹಾಂ, ಅದನ್ನು ಯಾಕೆ ಹೆಸರಿಟ್ಟೇನಂದ್ರೆ, ವಯಸ್ಕ ಶಿಕ್ಷಣ ಅದಲ್ಲ, ಅದು ರಾತ್ರಿ ಹೊತ್ನ್ಯಾಗ ನಡೀತಕ್ಕಂಥ ಸ್ಕೂಲ್ ಅದು.
ಲ್ಯಾಂಟೆನ್ ಅಂತಾರೆ. ಹಾಂ. ಹೌದೌದು. ಹಾಂ.
ರಾತ್ರಿ ಆ ಕಂದೀಲ್ ಇಟ್ಕೊಂಡು ಶಾಲೆ ಕಲಿಯುವಂಥ ಕೆಲಸ ಮಾಡ್ತಿದ್ರು, ಅದಕ್ಕೆ ಕಂದೀಲ್ ಸಾಲಿ ಅಂತ ಹೇಳಿ ಹೆಸರಿಟ್ಟೆ.
ಹ್ಮ್. ಹ್ಮ್.
ಆವಾಗ ಆ ಟೀಚರು ಏನೇನು ಸಮಸ್ಯೆಗಳನ್ನು ಎದುರಿಸ್ತಾರೆ, ಆಮೇಲೆ ಆ ಸ್ಟೂಡೆಂಟ್ಸ್ ಯಾವ್ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ, ಇದೆಲ್ಲವನ್ನು ಹಾಸ್ಯಮಯವಾಗಿ ಬರೆದೇನೆ.
ಹಾಂ. ಹೌದು. ಹಾಂ, ಇದು ಕಂದಿಲ ಸಾಲಿ ಮತ್ತು ಇತರ ನಾಟಕಗಳು ಅಂದರೆ ಇದ್ರಾಗ ಇನ್ನೂ ನಾಟಕಗಳೇ ಇದು ಇದ್ದಾವೆ.
ಈ ಥರ ನಾಟಕ ಇನ್ನೂ ನಾಟಕಗಳದಾವ. ಹಾಂ ಹಾಂ ಹಾಂ
ಹಾಂ, ಇದು ಈಗ ಅಂದರೆ ಈ ಸಾಹಿತ್ಯದ ಪ್ರೇರಣೆ ಬಗ್ಗೆ ನೀವು ಹೇಳಿದ್ರಿ. ಇತ್ತೀಚೆಗೆ ನೀವು ಉತ್ತರ ಕರ್ನಾಟಕದ ಲೇಖಕಿಯರ ಸಂಘದ ಒಂದು ಅಧ್ಯಕ್ಷರಾಗಿ ಕಾರ್ಯವನ್ನು ಮಾಡಿದ್ರಿ. ಮತ್ತು ಅನೇಕ ಸಂಘ ಸಂಸ್ಥೆಗಳು ಅಂದರೆ ವಿವಿಧ ರೀತಿಯ ನಿಮ್ಮ ಒಂದು ಕ್ರಿಯಾತ್ಮಕ ಚಟುವಟಿಕೆಗಳು ಬೇರೆ ಇದ್ದಾವಲ್ಲ, ಅದ್ರ ಬಗ್ಗೆ ನನಗೆ ತಿಳಿಸ್ಕೊಡ್ರಿ.
ಹಾಂ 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 ಉತ್ತರ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯ ಅಧ್ಯಕ್ಷ ಆಗೋಕ್ಕಿಂತ ಮೊದಲು ಆಜೀವ ಸದಸ್ಯ ಸದಸ್ಯಳಾಗಿದ್ದೆ, ಕಾರ್ಯಕಾರಿ ಸಮಿತಿಯೊಳಗಿದ್ದೆ, ಮತ್ತು ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷರಾಗಿ, ನಂತರ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದೆ.
ಹ್ಮ್ ಹ್ಮ್ ಹ್ಮ್.
ಸಾಕಷ್ಟು ಬೆಳವಣಿಗೆಯಲ್ಲೇ ಮಾಡುವಂಥ ಪ್ರಯತ್ನ ಮಾಡಿ ಮಾಡಿದೆ ನಾನು. ಮತ್ತು ಕಟ್ಟಡ, ನಮ್ಮ ಲೇಖಕಿಯರ ಸಂಘಕ್ಕೊಂದು ಕಟ್ಟಡ ದೊರಕಿಸ್ಕೊಳ್ಬೇಕು ಅಂಥೇಳಿ ಭಾಳಷ್ಟು ಹಣ ಕಲೆಕ್ಟ್ ಮಾಡುವಂಥ ನಿಧಿ ನಿಧಿಯನ್ನು ಕಲೆಕ್ಟ್ ಮಾಡುವಂಥ ಕೆಲಸ ಮಾಡಿದೆ.
ಅಂದ್ರೆ ಉತ್ತರ ಕರ್ನಾಟಕ ಲೇಖಕಿಯರ ಸಂಘಕ್ಕೆ ಸಪ್ರೇಟ್ ಒಂದು ಅದರದೇ ತನ್ನದೇ ಆದಂಥ ಒಂದು ಕಟ್ಟಡ ಬೇಕು ಅನ್ನುವಂಥದ್ರ ನಿಟ್ಟಿನೊಳಗೆ ನೀವು ಅದರದ್ದು ಒಂದು ಮೈಲುಗಲ್ಲಾಗಿ ಅಂದ್ರೆ ಒಂದು ಫೌಂಡೇಶನ್ ಆಗಿ ಕೆಲಸವನ್ನು ಮಾಡಿದ್ರಿ, ಸಾಕಷ್ಟು ಹಣವನ್ನು ಸಂಗ್ರಹಣೆ.
ತನ್ನದೇ ಆದಂಥ ಒಂದು ಕಟ್ಟಡ. ಹಾಂ ಹಾಂ ಹೌದು ಹೌದು.
ಅದರ ಪರಿಣಾಮವಾಗಿ ಕಟ್ಟಡದ ಒಂದು ಒಂದು ಏನು ಜಾಗವನ್ನು ಕೂಡ ಈಗ ತಗೊಂಡಿದ್ದಾರಂತ ನನಗೂ ಗೊತ್ತಿದೆ.
ಈಗ ಜಾಗ. ಹಾಂ ಹೌದು ಹಾಂ
ಸೊ ಆ ಒಂದು ಕೆಲಸವನ್ನು ಮಾಡಿದ್ರಿ.
ಹೌದು.
ಮತ್ತೆ ಏನಾದರೂ ಮಹಿಳೆಯರಿಗಾಗಿ ಏನಾದರೂ ಕಾರ್ಯವನ್ನು ಉತ್ತರ ಕರ್ನಾಟಕ ಲೇಖಕಿಯರ ಸಂಘದಲ್ಲಿ ಇದ್ದಾಗ ನೀವು ಮಾಡಿದ್ರಿ, ಉಪನ್ಯಾಸಗಳನ್ನು ಕೂಡ ಮಾಡಿದ್ರಿ ಅಂತ ಕೇಳಿದ್ರಿ.
ಹಾಂ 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 ಹೆಣ್ಮಕ್ಳಿಗೆ ಉಪಯೋಗ ಆಗುವಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹಮ್ಮಿಕೊಳ್ತಾ ಇದ್ದೆ ನಾನು.
ಅವೆಲ್ಲ ಭಾಳಷ್ಟು ಕಾರ್ಯಕ್ರಮಗಳು. ಹ್ಮ್ ಹ್ಮ್. ಇದು ಈ ಸಂಘ ಸಂಸ್ಥೆ ಆಯ್ತು. ಮತ್ತೆ ಬೇರೆ ಯಾವುದಾದ್ರೂ ಸಂಘ ಸಂಸ್ಥೆ?
ಇದಲ್ದನ ನಮ್ಮ ಸೋಶಾ ಸೋಶಾಲಜಿ ಸಂಘಟನೆಗಳದಾವ, ಅದು ಜಿಲ್ಲಾ ಮಟ್ಟದಿರ್ಬೋದು, ರಾಷ್ಟ್ರ ಮಟ್ಟದಿರ್ಬೋದು, ರಾಜ್ಯ ಮಟ್ಟದಿರ್ಬೋದು, ಎಲ್ಲದರೊಳಗೂ ಕೂಡ ನಾನು ಸೆಕ್ರೆಟ್ರಿಯಾಗಿ ಹಾಗೆಲ್ಲ ಕೆಲಸ ಮಾಡೇನಿ.
ಹ್ಮ್. ಹ್ಮ್. ಹ್ಮ್.
ಈಗ ನಾವು ಈ ಒಂದು ಸಂಘ ಸಂಸ್ಥೆಗಳ ಈ ಒಂದು ನಿಮ್ಮ ಬರವಣಿಗೆ ಒಂದು ಪಯಣವನ್ನು ನೋಡಿದೀವಲ್ಲ, ಈ ಸಾಧನೆಯನ್ನ ಮಾಡುವಂತ ಇದರಲ್ಲಿ ನಿಮಗೆ ಸಾಧನೆಗಾಗಿ ಸಂದ ಪ್ರಶಸ್ತಿಗಳು ಯಾವ್ಯಾವು ಅಂತ ನಂಗೆ ತಿಳಿಸ್ಕೊಡ್ರಿ.
ಮೊಟ್ಟ ಮೊದಲನೇದಾಗಿ ಪ್ರೇಮ ಅವರ ನಿಮಗೆ ನಾ ಹೇಳ್ಬೇಕಂದ್ರೆ, ನಾನು ಯಾವುದೇ ಪ್ರಶಸ್ತಿಗೆ ಅಪ್ಲೈ ಮಾಡಿಲ್ಲ.
ಹ್ಮ್. ಮಾಡಿಲ್ಲ. ಹ್ಮ್.
ಹಾಂ, ಅಪ್ಲೈ ಮಾಡೋದು ನನಗೇನೋ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಅಂದ್ರೆ ಇತ್ತೀಚೆಗೆ ಸ ಪ್ರಶಸ್ತಿಗಳಿಗೆ ವ್ಯಾಲ್ಯೂ ಕಡಿಮೆ ಆಗ್ಲಿಕ್ಕತ್ತಂತ ಕಣ್ ಮನ್ಗಂಡು ಬೇಡ ಬೇಡ ಪ್ರಶಸ್ತಿಗೆ ಅಪ್ಲೈ ಮಾಡೋದು ಬೇಡ ಅಂತ ಸುಮ್ಮನೆ ಬಿಟ್ಟಿದ್ದೆ. ಆದರೆ ಒಂದು ನನಗೆ ನಮ್ಮ ಸಮಾಜಶಾಸ್ತ್ರದೊಳಗೆ ನಾನು ಮಾಡಿದಂಥ ಕಾರ್ಯಕ್ಕೆ ಒಂದು ನ್ಯಾಷನಲ್ ಲೆವೆಲ್ ಅವಾರ್ಡ್ ಒಂದು ಬಂತು.
ಹ್ಮ್.
ಆಮೇಲೆ ಇತ್ತೀಚೆಗೆ ಈಗ ಒಂದು ನಾನು ಬರೆದಂಥ ಒಂದು ಪುಸ್ತಕ ಮೂರು ಮತ್ತೊಂದು ನಾಟಕಗಳದಲ್ಲ, ಅದಕ್ಕೆ ಈ ಪುಟ್ಟರಾಜ ಗವಾಯಿಗಳ ಒಂದು ಪ್ರಶಸ್ತಿ ಸಿಕ್ತು ಅನ್ನುವಂಥದ್ದನ್ನು ತಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಮೂರು ಮತ್ತೊಂದು ನಾಟಕಗಳು, ಇದಕ್ಕಾಗಿ ನಿಮ್ಗೆ ಒಂದು ಪುಟ್ಟರಾಜ ಗವಾಯಿಗಳ ಒಂದು ಪ್ರಶಸ್ತಿ ಸಿಕ್ತು.
ನಾಟಕ. ಹಾಂ ಹಾಂ ಹಾಂ
ಈ ಪ್ರಶಸ್ತಿ ಮತ್ತು ಕನ್ನಡ ರಾಜ್ಯೋತ್ಸವದ ಇದು ಒಂದು ಯಾವುದೋ ಒಂದು ಪ್ರಶಸ್ತಿ ಬಂತು ಅಂತ ಕೇಳ್ಪಟ್ಟೆ ನಾನು.
ಹಾಂ ಇದು ನನ್ನ ಹಾಡಿನ ಇದಕ್ಕೆ ಒಂದು ಇದನ್ನು ಕೊಟ್ಟಾರ, ಪ್ರಶಸ್ತಿ ಕೊಟ್ಟಾರ.
ಹ್ಮ್.
ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದೊಳಗೆ ಎಂಬತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದೊಳಗೆ ನಾನು ಪ್ರಬಂಧ ಮಂಡನೆ ಮಾಡಿದ್ದೆ.
ಹ್ಮ್. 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 ಹ್ಮ್.
ಇವೆಲ್ಲದನ್ನ ಅನೇಕ ಪ್ರಬಂಧಗಳನ್ನು ಮಂಡನೆ ಮಾಡೋದು, ಭಾಷಣ ಮಾಡೋದು ಇಂಥವೆಲ್ಲ ಮಾಡೇನಿ.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಸಮಾಜಶಾಸ್ತ್ರದ ವಿಷಯದ ಬಗ್ಗೆ ಅಂತೂ ಸಾಕಷ್ಟು ಸೆಮಿನಾರ್ಗಳಲ್ಲಿ ರಾಷ್ಟ್ರ ಮಟ್ಟದ್ದು, ರಾಜ್ಯ ಮಟ್ಟದ್ದು, ಅಂತಾರಾಷ್ಟ್ರೀಯ ಮಟ್ಟದ್ದು ಎಲ್ಲ ಇದ್ರೊಳಗೆ
ಹ್ಮ್. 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 ಹ್ಮ್.
ಪ್ರಬಂಧಗಳನ್ನು ಮಂಡನೆ ಮಾಡಿದ್ದೆ.
ಈ ನೋವು ನುಂಗಿ ನಕ್ಕವರು ಅಂತ ಒಂದು ನಿಮ್ಮ ನಾಟಕಗಳ ಸಂಗ್ರಹ ಐತೆ.
ಹಾಂ
ಇದು ಈ ಪುಸ್ತಕವನ್ನು ಬರೆಯೋಕೆ ನೋವು ನುಂಗಿ ನಕ್ಕವರು ಅಂತ ನೀವು ಯಾಕೆ ಇದು ಇಟ್ರಿ?
ಹಾಂ ಅಂದ್ರೆ ಹಾಂ ಹೆಣ್ಮಕ್ಳು ಯಾವ್ಯಾವ ರೀತಿಯಲ್ಲಿ ಕಷ್ಟಪಡ್ತಾರೆ, ಎಷ್ಟೆಲ್ಲ ನೋವಿದ್ರು ಸಹಿತ ಆ ನೋವನ್ನು ನುಂಗಿಕೊಂಡು ಮತ್ತು ಕೂಡ ನಗನಗ್ತಾನ ಜೀವನ ನಡೆಸ್ತಾರೆ.
ಇದರ ಹ್ಮ್.
ಇದು ನಾವು ನಮ್ಮ ಸಮಾಜದೊಳಗೆ ಕಾಣ್ತಕ್ಕಂಥ ಒಂದು ಇದು ವ್ಯವಸ್ಥೆ.
ಹ್ಮ್.
ಅದನ್ನು ನಾನು ಭಾಳಷ್ಟು ಜನರ ಬಗ್ಗೆ ಅಧ್ಯಯನ ಮಾಡ್ತಾಯಿದ್ದೆ. ಆ ಅಧ್ಯಯನ ಮಾಡುವಾಗ ನನ್ಗೆ ಗುರುತಾಗ್ತೈತಿ, ಎಷ್ಟೋ ಜನ ಹೆಣ್ಮಕ್ಳು ಭಾಳಷ್ಟು ಕಷ್ಟದೊಳಗಿರ್ತಾರೆ, ಭಾಳ ಕಷ್ಟಪಡ್ತಿರ್ತಾರೆ.
ಹ್ಮ್.
ಆದರೂ ಕೂಡ ಅದನ್ನೆಲ್ಲ ಮರೆತು ಕುಟುಂಬವನ್ನು ಬೆಳೆಸೋದ್ರ ಕಡೆಗೆ, ಮಕ್ಕಳನ್ನ ಶಾಲೆ ಕಲಿಸಿ ಅವ್ರಿಗೆ ಶಾಣ್ಯರನ್ನ ಮಾಡೋದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಿರ್ತಾರೆ. ಮತ್ತು ಒಟ್ಟು ಒಟ್ಟಾರೆ ತಾವು ಕಷ್ಟಪಟ್ಟು ದುಡಿದು ಮನೆ ನಡೆಸೋದು, ಎಷ್ಟೇ ತ್ರಾಸ ಕೊಡುವಂಥ ಗಂಡಂದಿರು ಇರಲಿ ಏನೇ ಇರಲಿ ಅದನ್ನು ಮಾಡ್ತಾರೆ.
ಹ್ಮ್.
ಅಂಥವೆಲ್ಲ ವಿಷಯಗಳನ್ನು ತಗೊಂಡು ಬಹಳಷ್ಟು ಲೇಖನಗಳ ಒಂದು ಸಂಗ್ರಹ ಇದೆ.
ಹಾ, ಅಂದ್ರೆ ಈ ಪುಸ್ತಕವನ್ನು ಮಹಿಳೆಯರು ಓದಿದ್ರೆ ಅವರಿಗೆ ಹೇಗೆ ಬದುಕಬೇಕು, ಅವ್ರು ಹೇಗೆ ತಮ್ಮ ಬದುಕಿನ ಹೆಜ್ಜೆಯನ್ನು ಇಡಬೇಕು ಅನ್ನೋದ್ರ ಬಗ್ಗೆ ತಿಳಿದು ಬರ್ತೈತೆ ಅಂತೇಳಿ.
ಹಾಂ ಹಾಂ ಹಾಂ
ಇನ್ನೊಂದು ಮಹಿಳೆಯರ ಮೇಲಾಗುತ್ತಿರುವ ದೌರ್ಜನ್ಯಗಳಂತ ನಿಮ್ದು ಮೊದಲನೇ ಇದು ಪುಸ್ತಕ.
ಹೌದು, ಪುಸ್ತಕ. ಹಾಂ
ಸೊ ಈ ಪು ಪುಸ್ತಕದಲ್ಲಿ ಯಾವ ಒಂದು ರೀತಿ ದೌರ್ಜನ್ಯದ ಬಗ್ಗೆ ನೀವು ವಿವರಣೆ ಮಾಡಿದಿರಿ?
ಹಾಂ ಹಾಂ ಇದ್ರೊಳಗೆ ಮೊದಲಿನಿಂದ ಏನು ನಾವು ವೇದ ಕಾಲದಿಂದ ನೋಡ್ತಾ ಹೋಗ್ತೇವಲ್ಲ, ಆವಾಗ ಅಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಗಳು, ಸ್ಥಾ ಅವಳ ಸ್ಥಾನಮಾನದೊಳಗೆ ಬದಲಾವಣೆಗಳಾಗ್ತಾ ಬಂದದ್ದನ್ನು ನಾವು ಗಮನಿಸ್ತೇವೆ.
ಹ್ಮ್. ಹ್ಮ್.
ಹಿಂದಿನ ಕಾಲದೊಳಗೂ ಕೂಡ ದೇವದಾಸಿ ಪದ್ಧತಿ ಇತ್ತು, ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಕ್ಕಂಥದ್ದಿತ್ತು.
ಹ್ಮ್.
ಇಂಥವೆಲ್ಲ ಸಮಸ್ಯೆಗಳು ಇದ್ವು.
ಹ್ಮ್.
ಅವೆಲ್ಲವನ್ನು ನಾನು ಕಲೆಕ್ಟ್ ಮಾಡಿ ಏನೇನು ಸಮಸ್ಯೆಗಳನ್ನು ಅವ್ರು ಎದುರಿಸಿದ್ರು ಅನ್ನೋದನ್ನು ಇದ್ರೊಳಗೆ ಬರೆದಿದ್ದೆ.
ಹ್ಮ್. ಅಂದ್ರೆ ಬಹಳಷ್ಟು ನೀವು ಕೆಲಸ ಮಾಡಿದ್ದೀರ ಎಲ್ಲ ಮಹಿಳೆಯರ ಬಗ್ಗೆ, ಮಹಿಳೆಯ ಮೇಲೆ ಆಗುತ್ತಿರುವ ದೌರ್ಜನ್ಯ, ಆಮೇಲೆ ಅವಳ ದೌರ್ಜನ್ಯವನ್ನು ಸಹಿಸ್ಕೊಂಡು, ಶೋಷಣೆಯನ್ನು ಸಹಿಸ್ಕೊಂಡು ಕೂಡ ಹೇಗೆ ಅವಳು ನಗ್ತಾ ಜೀವನ ಮಾಡ್ತಾಳೆ, ಈ ಎಲ್ಲ.
ಹೌದು, ನೋವನ್ನು ನುಂಗೋದು. ಹಾಂ ಹಾಂ ನೋಡ್ರಿ, ಈಗ ಮಹಿಳೆಯರ್ದು ಮಹಿಳೆಯರ ಮೇಲೆ ಆಗ್ತಿರೋ ದೌರ್ಜನ್ಯ ಅಂತ ಬರೆಯೋದಕ್ಕೆ ಮುದ್ದೆ ಮುಖ್ಯ ಮುಖ್ಯ ಕಾರಣ ಅಂತಂದ್ರೆ, ಅಂದಿನಿಂದ ಇಂದಿನವರೆಗೆ ನಾವು ನೋಡ್ತಾ ಬಂದ್ರೆ ಸಾಕಷ್ಟು ಹೆಣ್ಮಕ್ಳು ಶಿಕ್ಷಣ ಪಡ್ಕೊಂಡಾರ, ವೃತ್ತಿ ಜೀವನದೊಳಗೆ ಎಲ್ಲ ಸಾಧನೆಯನ್ನು ಮಾಡ್ಯಾರ.
ಸಂದ ಪ್ರಶಸ್ತಿ. ಹ್ಮ್.
ಪೂರ್ಣ ರಿಕ್ಷಾ ಹೊಡೆಯೋರಿಂದ ಹಿಡ್ಕೊಂಡು ಅಂತರಿಕ್ಷಕ್ಕೆ ಹೋಗುವವರೆಗೂ ಹೆಣ್ಮಕ್ಳು ಸಾಧನೆ ಮಾಡ್ಯಾರ.
ಹಾ.
ಆದರೂ ಕೂಡ ಅವ್ರ ಮೇಲೆ ಆಗ್ತಿರತಕ್ಕಂಥ ದೌರ್ಜನ್ಯ ಇವತ್ತಿಗೂ ಕಡಿಮೆ ಆಗಿಲ್ಲ.
ಹಾ, ಅದರ ಒಂದು ರೂಪ ಬೇರೆ ಬೇರೆ ರೀತಿ ಪಡೆದುಕೊಂಡಿದೆ, ಆದ್ರೆ ಇನ್ನೂ ಮಾತ್ರ ದೌರ್ಜನ್ಯ ಶೋಷಣೆ ಇದೆ ಅನ್ನೋ ಮಾತನ್ನ.
ಹಾಂ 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 ಹೆಣ್ಣು ಮಕ್ಕಳನ್ನ ಆದಷ್ಟು ಮ್ಯಾಲೆ ಬರ್ಲಿಕ್ಕೆ ಕೊಡ್ಲಾರ್ದಂಗೆ ಅವ್ರನ್ನ ಯಾವ ರೀತಿ ದಮನ ಮಾಡಬೇಕು ಅನ್ನೋದಕ್ಕೆ ಪುರುಷರು ಇದನ್ನೆಲ್ಲ ಮಾಡ್ತಾ ಹೊರಟಿರ್ತಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಂಥ ವಿಷಯ.
ಹ್ಮ್. ಅಂದ್ರೆ ಪುರುಷ ಪ್ರಧಾನವಾದಂತ ಒಂದು ನಮ್ಮ ದೇಶ ಇನ್ನೂ ಇದೆ, ಅದು ಯಾವತ್ತಿಗೂ ಬದಲಾವಣೆ ಆಗೋದಿಲ್ಲ ಅನ್ನುವಂಥ ಮಾತನ್ನ ನೀವು ಹೇಳಕ್ ಇಷ್ಟಪಡ್ತೀರಿ.
ಹಾಂ ಹಾಂ ಹಾಂ
ಮೇಡಮ್, ನಾವು ನಿಮ್ಮ ಬರವಣಿಗೆ ಹವ್ಯಾಸವನ್ನ ತಿಳ್ಕೊಂಡ್ವಿ, ಸಾಹಿತ್ಯ ಅದು ಇದು, ಇದರ ಜೊತೆಗೆ ಇನ್ನೂ ಅನೇಕ ಸಾಕಷ್ಟು ಹವ್ಯಾಸಗಳು ನಿಮ್ಮಲ್ಲಿವೆ.
ಹ್ಞೂ ಹಾಂ
ಆ ಎಲ್ಲ ಹವ್ಯಾಸಗಳ ಬಗ್ಗೆ ನಮ್ಗೆ ತಿಳಿಸ್ಕೊಟ್ರೆ.
ಹಾಂ ನಂದು ಇವತ್ತು ನಂದು ಇಡೀ ದಿವಸದ ಟೈಮ್ ಟೇಬಲ್ ಹೆಂಗದ ಅಂದ್ರೆ, ಪ್ರಾಣಾಯಾಮ ಮತ್ತು ಯೋಗ, ಧ್ಯಾನ, ಸಾಯಂಕಾಲ ವಾಕಿಂಗು, ಇದೆಲ್ಲ ನನಗಿರುವಂಥ ಹವ್ಯಾಸಗಳಂದ್ರೆ ಸೈಕ್ಲಿಂಗ್ ಅದ, ಸ್ವಿಮ್ಮಿಂಗ್ ಅದ, ಎಲ್ಲವನ್ನೂ ನಾನು ಬಾಲ್ಯದಿಂದ ಕಲ್ತ್ಕೊಂಡು ಬಂದೇನಿ.
ಹ್ಮ್.
ಮತ್ತು ಇತ್ತೀಚೆಗೆ ನಮ್ಮ ಮಗಳದ ಅಪಾರ್ಟ್ಮೆಂಟ್ನೊಳಗೆ ಒಂದು ಕಾಂಪಿಟೇಷನ್ ಇಟ್ಟಿದ್ರು, ರನ್ನಿ ರನ್ನಿಂಗ್ ಕಾಂಪಿಟೇಷನ್ ಹಿರಿಯರ ಸಲುವಾಗಿ, ಅದ್ರೊಳಗೆ ಫಸ್ಟ್ ಪ್ರೈಸ್ ತೊಗೊಂಡೇನಿ ಅನ್ನೋದನ್ನು ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್. ಓ. ಹ್ಮ್.
ಮತ್ತು ಇದಲ್ದನ ನಾನು ಯಾವಾಗಲೂ ನೆಗೆಟಿವ್ ಸಿಚುವೇಶನನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋದ್ರೊಳಗೆ ಹೆಚ್ಚು ವಿಶ್ವಾಸ ಉಳ್ಳಾಕಿ. ಹಾಗಾಗಿ ನಮ್ಮ ಮನೆಯವರು ತೀರ್ಕೊಂಡ್ಮೇಲೆ ನನಗೆ ಬಹಳ ಏಕಾಂಗಿತನದ ಭಾವನೆ ಬರ್ತಿತ್ತು. ಅದಕ್ಕೆ ನಾನು ಅವಾಗ ಏನು ಮಾಡಿದೆ ಅಂದ್ರೆ, ಸಿ ಡಿ ಕೇಳಕ್ಕೆ ಕೇಳಕ್ಕೆ ಚಾಲೂ ಮಾಡಿದೆ. ಕೇಳ್ತಾ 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 ಅದ್ರೊಳಗೆ ತನ್ಮಯತೆ ಪಡ್ಕೊಂಡು ಅದನ್ನು ಹಾಡಲಿಕ್ಕೆ ಪ್ರಾರಂಭ ನಾನು ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ಒಂದೊಂದು ಹಾಡು ಕಲಿಬೇಕಾದ್ರೆ ಸಹಿತ ಹೆಂಗಾಗ್ತಿತ್ತು ಅಂದ್ರೆ, ನಾನು ವಾಕಿಂಗ್ ಹೊಂಟ್ರು ಸಹಿತ ಅದನ್ನು ಕೇಳ್ಕೊಂತ ಹೋಗ್ತಿದ್ದೆ. ರಾತ್ರಿ ಮಲಗಿದಾಗ ಸಹಿತ ನನಗೆ ಅದೇ ಅದೇ ನೆನಪಿಗೆ ಬರ್ತಿತ್ತು. ಹೀಗಾಗಿ ನನಗೆ ಆ ಹಾಡುಗಳನ್ನು ಹಾಡುವಂಥ ಒಂದು ಸಾಮರ್ಥ್ಯ ಬೆಳೆದು ಬಂತು ಅಂತ ಹೇಳ್ಬೋದು. ಮುಂದೆ ಅದನ್ನು ಬೆಳೆಸ್ಕೊಂಡು ಒಂದು ಸುಮಾರು ಒಂದು ಹತ್ತು ವೇದಿಕೆಯ ಮೇಲೆ ನಾನು ಈ ವಚನ ಗಾಯನದ ಕಾರ್ಯಕ್ರಮವನ್ನು ಕೊಟ್ಟೇನಿ. ಮತ್ತು ಕೆಲವರು ಅದಕ್ಕೆ ಪ್ರಶಸ್ತಿ ಇದನ್ನು ಕೂಡ ಕೊಟ್ಟಾರ ನಮ್ಮ ಪ್ರೋಬಸ್ ಕ್ಲಬ್ನೊಳಗೆ.
ಹಾ, ಪ್ರೋಬಸ್ ಕ್ಲಬ್ನವರು ಅಭಿನಂದನಾ ಪತ್ರ.
ಹಾಂ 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 ಅಭಿನಂದನಾ ಪತ್ರ ಅಂತ ಕೊಟ್ಟಾರ.
ಆ, ಈ ಹಾಡುಗಾರಿಕೆಯನ್ನ ಅಂದ್ರೆ ವಚನಗಳಲ್ಲೇ ವಚನಗಳನ್ನ ಹಾಡ್ತಾ ಬಂದ್ರಿ, ಅದ ರಾಗಬದ್ಧವಾಗಿ ಹಾಡ್ತಾ ಇದ್ರಿ ಅಂತ ಕೇಳ್ಪಟ್ಟೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸಂಗೀತದ ಒಂದು ಇದಿರ್ಬೇಕು, ನಂಟಿರ್ಬೇಕಂದ್ರೆ ಸ್ವಲ್ಪ ಏನಾದ್ರೂ ನೀವು ಸಂಗೀತ ಶಿಕ್ಷಣ ಪಡೆದಿದ್ದೀರಾ ಅಂತ ಹೇಳಿ.
ಹಾಂ ಹಾಂ ಹೌದು. ಹಾಂ, ಬಾಲ್ಯದೊಳಗೆ ಒಂದು ಐದನೇ ಆರನೇ ಕ್ಲಾಸ್ ಇದ್ದಾಗ ನಾನು ಹಿಂದೂಸ್ತಾನಿ ಸಂಗೀತ ಕಲ್ತಿದ್ದೆ.
ಹ್ಮ್.
ಅದು ಬೇಸ್ ಇದ್ದದ್ರಿಂದ ನನಗೆ ಸ್ವರದ ಜ್ಞಾನ ಸ್ವಲ್ಪ ಮಟ್ಟಿಗೆ ಇತ್ತು. ಹಾಗಾಗಿ ಅದರ ಆಧಾರದ ಮೇಲೆ ಈಗ ನಾನು ನನ್ನ ಅರವತ್ತೊಂಬತ್ತನೇ ವಯಸ್ಸಿಗೆ ಈ ಹಾಡನ್ನು ಕೇಳಿ ಹಾಡೋದನ್ನು ಕಲಿತು ವೇದಿಕೆ ಮೇಲೆ ಹಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಅಲ್ದನ ನನಗೆ ಗಾರ್ಡನ್ ಮಾಡೋದು ಅದು ಕೂಡ ಭಾಳ ಇಂಟ್ರೆಸ್ಟಿಂಗ್ ಹವ್ಯಾಸ ಅದ. ಹೀಗೆಲ್ಲ ಮಾಡೋದ್ರಿಂದ ನಾನು ನನಗೆ ಏಕಾಂಗಿತನದ ಭಾವನೆ ಬರೋದಿಲ್ಲ. ಗಾರ್ಡನಿಂಗ್ ಮಾಡುವಾಗ ಪಪ್ಪಾಯ ಹಣ್ಣಂತೂ ಸಾಕಷ್ಟು ಬೆಳೆದಿದ್ದೆ, ಅವನ್ನೆಲ್ಲ ನಮ್ಮ ಏರಿಯಾದ ಎಲ್ಲ ಜನರಿಗೆ ಹಂಚಿದ್ದೆ. ಆಮೇಲೆ ಹೀರೆಕಾಯಿ, ಹಾಗಲಕಾಯಿ, ಸೌತೆಕಾಯಿ, ಗಜ್ಜರಿ, ಮೂಲಂಗಿ, ಹಿಂಗೆ ಅನೇಕ ಬೆಳೆಗಳನ್ನು ಬೆಳೆಯೋದ್ರನ್ನ ಬೆಳೆಯೋದ್ರೊಳಗೆ ನಾನು ಸಂತೋಷ ಕಾಣ್ತಾ ಇದ್ದೆ.
ಅಂದ್ರೆ ನೀವು ಮನೆ ಕೈ ತೋಟ ಅಂತಾರಲ್ಲ, ಆ ಟೈಪ್ ಆ ಎಲ್ಲ ಇದನ್ನ ಕ- ಆ, ಬೆಳೆಸ್ತಾ, ಆ, ಅಂದ್ರೆ ಮನೆ ಮುಂದೆನೆ ಹೂವಿನ ಗಿಡಗಳನ್ನ, ಆ, ಅಂದ್ರೆ ನಾ ಸಾಕಷ್ಟು ಸರಿ ನಿಮ್ಮ ಫೋಟೋಗಳನ್ನು ಕೂಡ ನೋಡಿದ್ದೇನೆ, ಅಲ್ಲಿ ಕೆಲಸವನ್ನ ಮಾಡೋದ್ರದ್ದು, ಹೂವಿಗೆ ನೀರು ಹಾಕುವುದನ್ನಾಗಿರ್ಬೋದು, ಇಂಥವೆಲ್ಲ.
ಹಾಂ, ಕೈ ತೋಟ. ಹ್ಞೂ ಹ್ಞೂ ಹಾಂ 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 ಹೌದು ಹಾಂ ಹಾಂ
ಸೊ ಅದ್ರ ಬಗ್ಗೆ ನಿಮ್ಗೆ ಅಂದ್ರೆ ಆ ಒಂದು ಸಸ್ಯವನ್ನ ಬೆಳೆಸೋದ್ರಲ್ಲಿ ಕೂಡ ನಿಮ್ಗೆ ಬಹಳಷ್ಟು ಆಸಕ್ತಿ ಇದೆ, ಅದು ಒಂದು ನಮ್ಮ ಹವ್ಯಾಸ ಅಂತ ಹೇಳ್ತೀರಿ.
ಆಸಕ್ತಿ ಇದೆ. ಹಾಂ ಹೌದು. ನನ್ನ ಮಗ ಬಾಂಬೆದೊಳಗೆ ಇರ್ತಾನೆ ರೀ, ಮಗಳು ಬೆಂಗಳೂರಿನೊಳಗೆ ಇರ್ತಾಳೆ.
ಹ್ಮ್.
ನಾನು ಇಲ್ಲಿ ಒಬ್ಬಾಕೆ ಇರ್ತೀನಿ. ಅನೇಕರು ಹೇಳ್ತಿರ್ತಾರೆ, ಅಯ್ಯೋ ಪಾಪ ಒಬ್ಬರೇ ಅದಿರಿ ಬೇಸರ ಅಂತ. ನನಗೆ ಖ ನಿಜವಾಗ್ಲೂ ಹೇಳ್ಬೇಕಂದ್ರೆ ಬೇಸರ ಅನ್ನೋದು ನನ್ನ ಹತ್ರ ಬಂದೇ ಇಲ್ಲ ಇವತ್ತಿನವರೆಗೂ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಾನು ಇಡೀ ದಿವಸ ಇಂಥ ಎಲ್ಲ ಕೆಲಸಗಳೊಳಗೆ ಹವ್ಯಾಸದೊಳಗೆ ಸಂತೋಷ ಕಾಣ್ತಾ ಇರ್ತೇನೆ. ಹೀಗಾಗಿ ಆ ಏಕಾಂಗಿತನದ ಭಾವನೆಯನ್ನು ನಾನು ತೊಡೆದು ಹಾಕಲಿಕ್ಕೆ ಸಾಧ್ಯ ಆಗ್ಯದ ಅಂತ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್. ಕೂಡ ನೀವು ಎಷ್ಟೊಂದು ಚಟುವಟಿಕೆಗಳಲ್ಲಿ ನಿಮ್ಮನ್ನೇ ನೀವು ತೊಡಗಿಸ್ಕೊಂಡಿರಿ. ಆ, ಇದು ಹೊಸ ವರ್ಷ, ನಮ್ದು ಇಪ್ಪತ್ತೈದನೇ ವರ್ಷ, ಇಪ್ಪತ್ನಾಲ್ಕು ವರ್ಷ ಇದು ಇಸ್ವಿ ಒಳಗೂ ಕೂಡ ನೀವು ತುಂಬಾ ಚಟುವಟಿಕೆಗಳಲ್ಲಿ ಅತ್ಯಂತ ನಿರಂತರವಾಗಿ ಸಕ್ರಿಯವಾಗಿ ಆ, ಒಂದು ನಿಮ್ಮ ಹವ್ಯಾಸಗಳನ್ನು ಪೋಷಿಸ್ತಾ ಬಂದಿದ್ದೀರಿ. ಆ, ಇದೆಲ್ಲ ನೋಡಿದ್ರೆ ನಿಮ್ಮ ಒಂದು ಆದರ್ಶ ಎಲ್ಲ ಮಹಿಳೆಯರಿಗೂ ಬರಬೇಕು ಅನ್ನುವಂಥದ್ದು ಒಂದು ನನ್ನ ಇಚ್ಛೆ. ಇಷ್ಟೆಲ್ಲ ನೀವು ಒಂದು ಮಾಡಿದ್ದು ಇನ್ನೂ ಅನೇಕ ಎಲ್ಲ ಮಹಿಳೆಯರು ತೊಡಗಿಸ್ಕೊಂಡ್ರೆ ಆ, ಅನೇಕ ಸಾಧನೆಗಳನ್ನ ಮಾಡಬಹುದು ಅನ್ನುವಂಥದ್ದು ನಂದು. ಈ ಸಾಧನೆಯನ್ನ ಮಾಡ್ಬೇಕಂತಂದ್ರೆ ಆ, ನೀವು ಸಾಧನೆಯನ್ನ ಮಾಡ್ತಾ ಮಹಿಳೆ ತನ್ನ ಮನೆ ಕೆಲಸಗಳನ್ನು ಕೂಡ ಮಾ ನಿರ್ವಹಿಸ್ಕೊಂಡು ಹೋಗ್ಬೇಕನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನೀವು ನಮ್ಗೆ ಹೇಳ್ಕೊಡ್ತೀರಿ.
ಹ್ಞೂ ಹೌದು. ವೃದ್ಧಾಪ್ಯದೊಳಗೆ ನಾವು ಈ ರೀತಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದ್ರಿಂದ ಇದು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಉಳಿಸ್ತದೆ, ಮತ್ತು ನಮ್ಮ ಮನಸ್ಸನ್ನು ಕೂಡ ಮನಸ್ಥಿತಿ ಕೂಡ ಚೆನ್ನಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್.
ಇದು ನಮಗಾಗೆ ಮಾಡ್ಕೊಳ್ಬೇಕಿದು, ಬೇರೆದವ್ರ ಸಲುವಾಗೆಲ್ಲ.
ಹಾ ಹಾ. ಅಲ್ಲ,
ನಾವು ಆರೋಗ್ಯಪೂರ್ಣವಾಗಿರೋ ಸಲುವಾಗಿ ಇಂಥ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳೋದು ಹೆಚ್ಚು ಸೂಕ್ತ ಅಂತ ನನಗನ್ನಿಸ್ತದೆ.
ಇವತ್ತಿನ ಕಾಲದಲ್ಲಿ ಅಂದ್ರೆ ಈಗ ನಮ್ಮ ಒಂದು ಮಹಿಳೆಯರು ಯಾವ ರೀತಿ ಆ, ತಮ್ಮ ಜೀವನವನ್ನ ಅಳವಡಿಸ್ಕೊಳ್ಬೇಕು ಅನ್ನುವಂತ ಒಂದು ನಿಮ್ಮ ಮಹಿಳೆಯರಿಗಾಗಿ ಇರುವಂತ ಒಂದು ಸಂದೇಶ ಏನು ಇವತ್ತಿನ ಒಂದು ಇದರಲ್ಲಿ?
ಹಾಂ, ಅಂದ್ರೆ ನನಗೇನು ಅನ್ನಿಸ್ತದಂದ್ರೆ ಹೆಣ್ಣು ಮಕ್ಕಳಿಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕದ, ಅವರಿಗೆ ತಮಗೆ ಇಷ್ಟವಾದಂಥ ಕಲೆಗಳಲ್ಲಿ ಬೆಳವಣಿಗೆ ಹೊಂದಲಿಕ್ಕೆ ಅಥವಾ ತಮಗಿಷ್ಟವಾದಂಥ ಶಿಕ್ಷಣ ಪಡ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಅವಕಾಶಗಳು ಸಾಕಷ್ಟು ದೊರೀಲಿಕತ್ತಾವ.
ಹ್ಮ್. ಹಾ.
ಆ ಅವಕಾಶಗಳು ದೊರೀಲಿಕತ್ತಾವಲ್ಲ, ಅದರದ ಸದುಪಯೋಗ ಮಾಡ್ಕೊಳ್ಬೇಕು, ಅದರದ್ದು ದುರುಪಯೋಗ ಆಗಬಾರ್ದು.
ಹ್ಮ್.
ಕೆಲವು ಕಡೆ ಕೆಲವೊಂದು ಉದಾಹರಣೆಗಳನ್ನು ನಾವು ಕೇಳಿದಾಗ ನಮ್ಗೆ ಅನಿಸ್ತದೆ ಅದು. ಅಂದರೆ ಹೆಣ್ಮಕ್ಳು ಕೆಲವು ಸಲ ಅತಿಯಾದಂಥ ಈ ಸ್ವಾತಂತ್ರ್ಯ ಸಿಕ್ಕದ ಅದನ್ನು ಸ್ವಾತಂತ್ರ್ಯ ಅಂತ ಉಪಯೋಗಿಸೋದು ಬದಲು ಸ್ವೇಚ್ಛಾಚಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ.
ಹೌದು.
ಹಾಗೆ ಆಗಬಾರ್ದು. ಮೊಟ್ಟ ಮೊದಲು ಮನೆಯ ಕಡೆಗೆ ಗಮನ ಕೊಡಬೇಕು. ಮನೆಯ ಮೊದಲ ಪಾಠಶಾಲೆ ಅನ್ನೋದನ್ನು ನಾವು ಗಮನದೊಳಗೆ ಇಟ್ಕೊಂಡು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಶಿಕ್ಷಣ ಕೊಡುವಂಥದ್ದು, ಮನೆಯ ಎಲ್ಲ ಹಿರಿಯರನ್ನು ಕೂಡ ಅವ್ರಿಗೂ ಕೂಡ ಸಹಾಯ ಮಾಡ್ತಕ್ಕಂಥದ್ದು ಎಲ್ಲದನ್ನು ಮಾಡಿ ತಮ್ಮ ಸಾಧನೆ ಮಾಡೋದ್ರ ಕಡೆ ಗಮನ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಇದು ನನ್ನ ಈಗಿನ ಹೊಸ ಜನ್ರೇಷನ್ಗೆ ಕೊಡ್ತಕ್ಕಂಥ ಒಂದು ಸಂದೇಶ.
ಸಂದೇಶ. ಅಂದ್ರೆ ನೀವು ಹೇಳುವ ಪ್ರಕಾರ ಮಹಿಳೆಯರಿಗೆ ಸ್ವಾತಂತ್ರ್ಯ ಆ, ಕೊಡುವಂಥದ್ದು ನಮ್ಮ ದೇಶದಲ್ಲಿ ಇದೆ.
ಹಾಂ
ಆ ಕೊಟ್ಟ ಸ್ವಾತಂತ್ರ್ಯವನ್ನ ಅವಳು ನಿಜವಾಗಿಯೂ ಅದನ್ನ ಸದುಪಯೋಗ ಮಾಡಿಕೊಳ್ಳಬೇಕು.
ಹಾಂ
ಅದನ್ನ ದುರುಪಯೋಗ ಮಾಡಿಕೊಂಡು ಅದನ್ನ ಸ್ವೇಚ್ಛಾಚಾರ ಅಂತ ತಿಳ್ಕೋಬಾರ್ದು ಅನ್ನುವಂಥ ಸಂದೇಶವನ್ನ ನಮ್ಮ ಡಾಕ್ಟರ್ ವೀಣಾ ಸಂಕನಗೌಡರು ಇವತ್ತಿನ ಒಂದು ನಮ್ಮ ಮಾತುಕತೆಯಲ್ಲಿ ಕೊಡ್ತಾ ಇದ್ದಾರೆ.
ಹಾಂ ಹಾಂ
ಇಷ್ಟೊತ್ತಿನವರೆಗೆ ನಮ್ಮ ಜೊತೆಗಿದ್ದು ನಿಮ್ಮ ಒಂದು ಸಾಹಿತ್ಯಿಕ ಪಯಣ ಆಗಿರ್ಬೋದು, ನಿಮ್ಮ ವೃತ್ತಿ ಜೀವನ ಆಗಿರ್ಬೋದು, ಒಟ್ಟಾರೆಯಾಗಿ ಅವರ ಒಂದು ಜೀವನದ ಒಂದು ಪಯಣವನ್ನು ನಾವು ಅವ್ರ ಬಾಯಿಯಿಂದನೇ ಕೇಳಿ ತಿಳ್ಕೊಂಡ್ವಿ. ಇದಕ್ಕಾಗಿ ನೀವು ಕೊಟ್ಟ ಸಮಯಕ್ಕಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮೇಡಮ್.